ಅಯ್ಯವ್ವ ಶಾಂತಕ್ಕ ಭಾರಿ ಚಂದ ಮಾಡಿದ್ ಬಿಡು ಫಂಕ್ಷನ್. ಬೀಗರ್ ಸದ್ಯ ಕಾಣಿಸ್ಕೊತ ಹೋದ್ರು. ಭಾರಿ ಚಲೋ ಆತು ನೋಡ ಫಂಕ್ಷನ್ ಮಾತ್ರ, ಭಾರಿ ಚಲೋ ಆತ. ಯವ್ವ, ನಿಮ್ದೆಲ್ಲರೂ ಪುಣ್ಯ ನೋಡ್ರಿ. ಮತ್ತು ಗೌಡ್ ಶನಿವಾರ ಮತ್ತು ನನಗಾರ ಒಬ್ಬಾಕಿಗೆ ಎಲ್ಲ ಮಾಡಾಕತ್ತೈತ್ರಿ. ಈ ಪರಿ ರೀ ಎಲ್ಲಾರು ಬಂದು ಪಾಪ ನಿಮ್ಮ ಮನ್ಯಾನ ಗತೆ ಫಂಕ್ಷನ್ ಗತೆ ಮಾಡಿಕೊಟ್ರಿ ನೋಡ್ರಿ. ನಾನಂತ್ರ ನಿಮಗೆ ಎಟ್ಟು ನಿಮ್ದು ಉಪಕಾರ ತೀರ್ಸಿದ್ರು ಹೋಗಲ್ಲ ನೋಡ್ರಿ ನನ್ನ ಮಾತ್ರ ರೀ. ಅಯ್ಯ, ಹಂಗ್ಯಾಕಂತ ತಗೋರ ಯವ್ವ. ಎಲ್ಲಾರ ಮನ್ಯಾಗ ಇರುದ. ಮತ್ತು ನಮ್ಮ ಮನ್ಯಾಗಿದೆ ನೀ ಬಂದ್ ಮಾಡ್ಬೇಕು, ನಿಮ್ಮ ಮನ್ಯಾಗಿದೆ ನಾ ಬಂದ್ ಮಾಡೋದು. ಮತ್ತು ಒಂದೇ ಊರ್ನ ಅಂದ್ಮ್ಯಾಗ ಹಂಗ ಅಲ್ಲ ಮತ್ತೆ. ಹಂಗ್ಯಾಕಂತ ತಗೋರ ಶಾಂತಕ್ಕ, ಮತ್ತು ಒಂದೇ ಊರನವರಾಗಿ ಇಟ್ಟು ಮಾಡ್ಲಿಕ್ಕೆ ಹೆಂಗವ ನಾವು? ಹಾಂ ಹಾಂ, ಮತ್ತು ನಮ್ಮ ಮನ್ಯಾಗಿದ್ದ ಬಂದು ನೀ ಮಾಡಬೇಕು, ಮತ್ತೆ ಏನಾರ ಗೌಡ್ಶನ ಮನೆ ಫಂಕ್ಷನ್ ಅಂತ ಅಲ್ಲಿ ಉಸುರು ಕೂಡ ಮಾಡಬೇಕು. ಮತ್ತು ಹಂಗ ಅಲ್ಲವ? ಮತ್ತೆ ಹಂಗೆ ಒಗ್ಗಟ್ಟಿಂದ ಇದ್ರನ ಆಗೋದಿಲ್ಲ. ಹೌದು ನೋಡ್ಬೇ ಅಮ್ಮ, ಕರೆಕ್ಟ್ ಆಗಿ ಅದ. ಹೌದು ಶಾಂತಕ್ಕ, ಏನು ಭಾಳ ಇದು ತೊಗೊಳಕ್ ಹೋಗ್ಬಿಡ್ ತಗೋ. ಎಲ್ಲಾರು ಮತ್ತೆ ಕೂಡಿ ಅಂತಂದ್ರೆ ಹುಡುಗಿದ ಒಂದು ಚಲೋ ಆದ್ರೆ ಸಾಕು ತಗೋರವ. ಯಾಕೆ ತಲೆ ಕೊಡ್ಸ್ಕೊತಿ? ಹೌದಾ ಬಸಕ್ಕ, ಕರೆ ಮಾತವ ಕರೆಗೂ ಇರೋ ಅಮ್ಮ. ನೀ ಬೆರಿಕ್ ಬೆರಿಕ್ ಅಂತಿದ್ದೆ, ನೀ ಬಂದಲ್ಲ ನೀವು ಚಲೋ ಆತಣ್ಣ. ನಮ್ಗೆ ಏನು ತಿಳಿದಿಲ್ಲ ಬಿಡುದಿಲ್ಲ. ಹಿರಿಯರ್ ಮನುಷ್ಯರು ಅಂತ ಅನ್ನೋದು ಇರ್ಬೇಕಂದ್ ಇದಕ್ಕ ನೋಡವ. ಹಾಂ, ನೀ ಬಂದು ಎಲ್ಲ ಹೇಳ್ಕೊಟ್ಟೆವ, ನಿಂಗೆ ಪುಣ್ಯ ಬರ್ಲಿವ ಇರೋ ಅಮ್ಮ. ಏವ, ಎಲ್ಲಿ ಪುಣ್ಯ ತೊಗೊಂಡು ಎಲ್ಲಿ ಮಾಡಿ? ಓ ಹೊಟ್ಟೆ ಬಾ ಹಸಾಕತೈತಿ, ಊಟಕ್ಕೆ ಹೋಗು ನಡ್ರಿ. ಬರೀ ಹಿಂಗೆ ಮಾತು ತಗೋತ ನಿಂದ್ರು ಮೇನ್. ನಡ್ರಿ ಗೌಡ್ಸೇನೆ, ನಡ್ರಿ ಊಟ ಉಣ್ಣುಮಂತ. ನನಗೆ ಬಾ ಹೊಟ್ಟೆ ಹಸಾಕತೈತಿ ನೋಡುವ ಗೌಡ್ಸೇನೆ. ಬಾರ ಬಸಕ್ಕ, ಬಾ ಹೋಗುಮಂತ. ಏನಾಕಮಲಿ ಊಟಕ್ಕೆ ಹಚ್ಚಿ ಕೊಡ್ತೀಯ? ಮತ್ತೆ ಹಿಂಗ ಗಂಡು ಖುಷಿ ಹಿಂಗ ನಿಂದಿರ್ತಿ ಬೇ? ಇಲ್ ಬೇ ಅಮ್ಮ, ಹಚ್ಚಿ ಕೊಡ್ತೀನಂತ ಬಾ. ಅಯ್ಯವ್ವ, ನಿಂದೋಡಿ ಯಾಕಡೆ ಮತ್ತೆ ನೋಡಿ, ನಿನಗತ್ರ ಹೊಟ್ಟೆ ಹಸ್ದಂಗೆ ಇಲ್ಲಿ ಇವತ್ತು ಮಾತ್ರ ಗಂಡು ನೋಡಿ. ಮತ್ತೆ ನಮಗೂ ಉಪಾಸ ಕೇರಿ ಬೇಡವ, ನಮ್ಗೆ ಹೊಟ್ಟೆ ಹಸಾಕೈತಿ, ನಮ್ಗೆ ಊಟಕ್ಕೆ ಹಚ್ಕೊಡು ನಡೀನಿ. ಅಮ್ಮ, ಹಂಗ ನಾನು ಮಾತು ಹೋಗೋತ ಹಂಗ ನಿಂತು ನೋಡಿ. ನಡಿ ಬೇ, ಊಟ ಉಣ್ಣು ನೋಡ್ರಿ. ಪಾಪ ಹೊಟ್ಟೆ ಹಸ್ತೈತಿ, ಒಂದು ಮುಂಜಾಲಿಂದ ಮಾಡಾಕತ್ತೀವಿ. ನಡ್ರಿ ಊಟ ಉಣ್ಣು ನೋಡ್ರಿ. ಗಂಡ್ ಮಕ್ಳದ್ದು ಎಲ್ಲಾರ್ದು ಆಗೈತಿ, ನಮ್ದು ಇಟ್ಟ ಮಂದಿದ್ದು ಈಗ ಉಣ್ಣಮ್ ನಡ್ರಿ ಬೇ. ತೋರಿ ಊಟಕ್ಕೆ ತೋರಿ, ಬಾ ಹೊತ್ತಾಗತ್ತೆ, ಊಟ ಮಾಡ್ರಿ ಕಡೆ. ಹೆಂಗಾಗತ್ತೆ ಹೆಂಗಿಲ್ಲ ಅಡಿಗೆ ಮತ್ತೆ ನಾವು ಹಂಗ ಗದ್ದಲ ಮಾಡೇವಿ, ಊಟ ಮಾಡಿ ನೋಡ್ರಿ. ಆ, ಎಲ್ಲ ಚಲೋ ಆಗೈತಿ. ಸ್ವಲ್ಪ ಹೋಳಿಗೆ ಏನೋ ಸ್ವಲ್ಪ ಬೆಲ್ಲ ಆಗಿದ್ರೆ ಕರೆಕ್ಟ್ ಆಕೈತಿ ನೋಡ ಶಾಂತಕ್ಕ. ಹೌದಲ್ಲ? ನನಗೆ ಏನು ಹಂಗೆ ಅನ್ಸಾಕತ್ತೈತೇನೋ? ಮತ್ತೆ ನೀವು ರುಚಿ ಬಾ ಉಂತೀರ ಇಲ್ಲೇವ? ಹಾಂ, ಹೌದು ನೋಡ್ರಿ ಗೌಡ್ ಜನರ, ಒಂದೀಟು ಬೆಲ್ಲ ಹೆಚ್ಚಾಗಿತ್ತಂದ್ರೆ ಕರೆಕ್ಟ್ ಆಕೈತಿ ನೋಡ್ರಿ. ಅದಕ್ಕಾಗಿ ಕಮ್ಲೋರ್ ಹೆಣ್ಮಗಳು ಅಂದ್ ನೋಡ್ರಿ, ಮತ್ತು ಹೋಳ್ಗಿಗೆ ಅದಕ್ಕೆ ಅಂದಿರ್ಬೇಕ್ರಿ ಈಕಿ ಹಂಗೆ ಹೋಳ್ಗಿ ಭಾರಿ ಬೆಲ್ಲ ಗಿಲ್ಲ ಭಾರಿ ಆಗೈತೆ ಅಂತಂದು ಅಂದ್ರಿ. ಪಾಪ ಏನೂ ಹೇಳಿಲ್ಲ ನೋಡ್ರಿ. ಪಾಪ ಚಲೋ ಆಗೈತೆ ಚಲೋ ಆಗೈತೆ ಅಂತ ಹಂಗ ಅಂದ್ರಿ ಬೀಗರು. ಹಾಂ ಹಾಂ ಹಾಂ, ಅಲ್ಲ ಪಿಸುರಿ, ಅದು ಗದಲ ಹಂಗು ಹಿಂಗು ನಡುದ ಮತ್ತೆ ಹಂಗೆ ತಿಂಗಲ್ ಮಾಡ ಅಂದಾಗ ಅನ್ನಕ್ಕೆ ಹಗುರಿಲ್ ಬಿಡು ಆಕಿನು. ಹಾಂ, ಆ ಬೀಗ್ರು ಬೆರಕಿದ್ದಂಗ ಅದಾರ ನೋಡುವ ಶಾಂತಕ್ಕ ಒಂದಿಟ್ಟು. ನೀ ಬಾ ಹ್ಞೂ ಹ್ಞೂ ಅಂತ ಅನ್ಕೋತ ಹೋದಿ, ನಿನ್ ತಲೆ ಮೇಲೆ ಚಟ್ನಿನ ಇರ್ತಾರ ಒಂದಿಟ್ಟು. ಏನ್ ಇಲ್ಲಿ ತಗೋಬೇ ಅಮ್ಮ ಅವರು, ಮತ್ತೆ ಹೋಗಿ ಬೆಲ್ಲ ಆಗಿಲ್ಲ ಅಂತಂದು ಹೇಳ್, ಮತ್ತೆ ಇದ್ದಿದ್ದಂಗೆ ಹೇಳ್ಯಾರ. ಅದ್ರಾಗ ಏನೈತೆ, ಬೀಗರು ಚಲೋ ಅದಾರ ಬೇ ಅಮ್ಮ, ಭಾಳ ಚಲೋ ಅದಾರ ಬೀಗರು. ಪಾಪ ನೋಡಿಟ್ಟು ಬೆಲ್ಲ ಕಮ್ಮಿ ಆಗೈತೆ ಅಂದ್ರೆ ಬೇರೆದವ್ರು ಆಗಿದ್ರೆ ಜಗಳ ತೆಗಿತಿದ್ರು. ಪಾಪ ಸುಮ್ ಉಂಡ್ ಸುಮ್ ಹೋಗ್ಯ. ಆಯ್ತು ತಗೋರವ, ನಿಮ್ಮ ಬೀಗರು ನಿಮ್ಮ ಮಾತ ನಮ್ಮ ಮಾತೆಲ್ಲ ನಡಿತೈತಿ. ಹ್ಯಾಂಗ ಅಂದಿಲ್ ಬೇ ಅಮ್ಮ ನಾನು, ಅವ್ರು ಬೆಲ್ಲ ಆಗಿಲ್ಲ ಅಂತಂದು ಹೇಳ್ಯಾರ ತಂದು ಅಟ್ಟ ಅಂದಿನವ. ನಾನು ಹಂಗಂದಿಲ್ ಬೇ ಅಮ್ಮ, ಏನು ತಿಳ್ಕೊಬೇಡ, ಸುಮ್ ಊಟ ಮಾಡು. ಆಯ್ತು ತಗೋರವ, ನಾ ಸುಮ್ಮನೆ ಊಟ ಮಾಡ್ತೀನಿ ತಗೋರು, ಊಟ ಮಾಡಿ. ಸುಮ್ಮನೆ ಯಾಕೆ ಅವಸರ ನಾವು ಕಜ್ಜಿ ಕುಡ್ಕೊತ ಕುಂದ್ರುದು? ಊಟ ತನ ಹೆರಾನಾಗಿ ಊಟ ಮಾಡಿ, ನಾವು ಇನ್ನು ಮನೆಗೆ ಹೋಗ್ತೇವವ. ಇಲ್ಲ ಬೇ ಅಮ್ಮ, ಊಟ ಮಾಡು. ಶಾಂತಕ್ಕ ಸುಮ್ಮನೆ ಕುಂದ್ರೆ, ಊಟ ಮಾಡ್ರಿ, ಊಟ ಮಾಡಿ ಸುಮ್ಮ. ಇವಾಗ ಶಾಂತಕ್ಕ ಹೋಗಿ ಬರ್ತೇವೆ ನೋಡುವ, ನಮ್ಮದು ಊಟ ಅದೆಲ್ಲ ಆಯಿತು, ಹೋಗಿ ಬರ್ತೇವೆ ನೋಡವ. ಹಾಂ, ಉಳಿದೆಲ್ಲ ಹತ್ತಿಟ್ಕೊಂಡ್ಬಿಡ್ರಿ ಕಮಲೋ, ನಿಮ್ಮ ಅವ್ಗೆ ಒಂದಿಟ್ಟು ಇದು ಮಾಡು. ಹಾಂ, ಉಳಿದೆಲ್ಲ ಹತ್ತಿಟ್ಕೋರ, ಹೋಗಿ ಬರ್ತೇವೆ ನಾವಿನ್ನು.
ಇವ ನಾನು ಹೋಗ್ಬರ್ತೀನಿ ಶಾಂತಕ್ಕ, ನಮಗೂ ಹೊತ್ತಾಗ ಹಂಗ ಗೌಡ್ಸನ್ ಹೋಗ್ತಿರ್ತಾರ, ಅವ್ರ ಜೊತೆ ಹೋಗ್ಬಿಡ್ತೀನಿ ಅಂತ ನಾನು ಆ ಕಡೆ. ಹ್ಞೂ, ನಾನು ಹೋಗ್ಬರ್ತೀನಿ ಅವ ಶಾಂತಕ್ಕ. ಹಾಂ, ಬಾತನಾತ್ ಬಂದು ಮತ್ತು ನೋಡಿ ಇಲ್ಲಿ ಶಾಂಚನ ಇಲ್ಲೇ ಅದೀನಿ. ಹೊಕ್ಕಿನ ಮತ್ತು ನಾನು ಮನ್ಯಾಗ ಏನಾಗೈತೆ ಏನಿಲ್ಲ ಗೊತ್ತಿಲ್ಲ ನನಗೂ. ಹೋಗ್ಬರ್ತೀನಿ ತೋರಿ, ಹತ್ತೆ ಇಟ್ಕೋರೆ. ಹ್ಞೂ, ಆಯ್ತು ತೋರಿ. ಉಸುರು ಹಮ್ಮೆ ಹೊಂಟ್ರಿ ನೋಡಿ ನೀವು. ನಿಂದ್ರ ಅಂದ್ರೆ ನಿಂದ್ರೊಳಗಿರೋ ಒಂದು ಅಡಿಗೆ ಅದ್ರ ಕಟ್ಕೊಂಡು ಹೋಗಿದ್ರಿ. ಆಯ್ತು ತೋರಿ, ಆಮೇಲೆ ಮತ್ತೆ ಈ ಹುಡುಗಿ ಕೈಯಾಗ ನಾ ಕಳಿಸ್ತೀನಿ ಅಂತ ತೋರಿ. ಹಾಂ, ಸಾವಕಾಶ ಹೋರಿ. ಆಯ್ತು ತೋರವ, ನಾವು ಹೊಕ್ಕೇವಂತು. ಹಾಂ, ಕಮ್ನು ಇರೋ ಮುನ್ನು ಹಂಗೆ ಅಲ್ಲೇ ಬಿಟ್ಟು ಹೋಗ್ತಿತ್ತು.